ಪೀಕ್ ಅವರ್ನಲ್ಲೇ ನಮ್ಮ ಮೆಟ್ರೋ ಸಂಚಾರ ಬಂದ್ ಆಗ್ತಿದೆ. ಮಧ್ಯಾಹ್ನ 2 ಗಂಟೆವರೆಗೂ ನಮ್ಮ ಮೆಟ್ರೋ ಸಂಚಾರ ಇರೋದಿಲ್ಲ. ಪೀಣ್ಯ ಇಂಡಸ್ಟ್ರಿಯಿಂದ ನಾಗಸಂದ್ರ ನಡುವೆ ಸಂಚಾರ ಬಂದಾಗ್ತಾ ಇದೆ. ನಾಗಸಂದ್ರ ಮಾಧವರ ಮಾರ್ಗದಲ್ಲಿ ತಪಾಸಣೆ ಆಗ್ತಾ ಇರುವಂತಹ ಹಿನ್ನೆಲೆ 4 ನಿಲ್ದಾಣಗಳಲ್ಲಿ ಮೆಟ್ರೋ ಸಂಚಾರ ಬಂದಾಗಿರುತ್ತೆ. ಪೀಣ್ಯ ಇಂಡಸ್ಟ್ರಿ, ಜಾಲಹಳ್ಳಿ ಕ್ರಾಸ್ ಹಾಗೆ ದಾಸರಹಳ್ಳಿ, ನಾಗಸಂದ್ರ ನಿಲ್ದಾಣದವರೆಗೂ ಕೂಡ ಮೆಟ್ರೋ ಸಂಚಾರ ಇರೋದಿಲ್ಲ. ಪೀಣ್ಯ ಟು ರೇಷ್ಮೆ ಸಂಸ್ಥೆ ನಿಲ್ದಾಣದವರೆಗೂ ಕೂಡ ಎಂದಿನಂತೆ ಸೇವೆ ಇರುತ್ತೆ. ಸೊ ಎಲ್ಲಿ ಇರೋದಿಲ್ಲ ಅನ್ನೋದನ್ನು ಕೂಡ ಗಮನಿಸ್ಕೊಳ್ಳಿ. ಸಂಚಾರ ಮಾಡುವವರು, ಆಫೀಸ್ ಕಚೇರಿಗಳಿಗೆ ತೆರಳುವವರು, ನಿತ್ಯ ಕೆಲಸಗಳಿಗೆ ಹೋಗುವವರು, ಅಲ್ಲಿ ಟೆಸ್ಟಿಂಗ್ ನಡೀತಾ ಇರೋದ್ರಿಂದ ಒಂದ್ ಸ್ವಲ್ಪ ವ್ಯತ್ಯಯ ಆಗ್ತಾ ಇದೆ, ವ್ಯವಸ್ಥೆಗಳು ಇರೋದಿಲ್ಲ ನಮ್ಮ ಮೆಟ್ರೋದು. ನಾಗಸಂದ್ರ ಮಾದಾವರ ಮಾರ್ಗದಲ್ಲಿ ತಪಾಸಣೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹಸಿರು ಮಾರ್ಗದ 4 ನಿಲ್ದಾಣಗಳಲ್ಲಿ ಮೆಟ್ರೋ ಸಂಚಾರ ಬಂದಾಗಿರುತ್ತೆ. Peenya industry, Jalahalli cross, Dasarahalli, Nagasandra ನಿಲ್ದಾಣದವರೆಗೂ ಕೂಡ ಮೆಟ್ರೋ ಸಂಚಾರ ಇರೋದಿಲ್ಲ. ಪೀಣ್ಯ ಟು ರೇಷ್ಮೆ ಸಂಸ್ಥೆ ನಿಲ್ದಾಣದವರೆಗೆ ಎಂದಿನಂತೆ ನಮ್ಮ ಮೆಟ್ರೋದ ಸೇವೆ ಇರುತ್ತೆ. ಇಲ್ಲಿ ಗಮನಿಸಬೇಕಾಗತ್ತೆ, ಮಧ್ಯಾಹ್ನ 2 ಗಂಟೆವರೆಗೂ ನಮ್ಮ ಮೆಟ್ರೋ ಸಂಚಾರ ಇರೋದಿಲ್ಲ. ಸೊ ಹಾಗಾಗಿ ಆ ಮಾರ್ಗವಾಗಿ ಸಂಚಾರವನ್ನ ಮಾಡುವವರು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಿ. ಈ ಸುದ್ದಿಯನ್ನ ಗಮನಿಸಿದ ನಂತರದಲ್ಲಿ ಯಾವುದೇ ಸಮಸ್ಯೆಗಳಿಗೆ ಒಳಗಾಗಬೇಡಿ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇದೀಗ ಎಲ್ಲೆಲ್ಲಿ ಯಾವ್ಯಾವ ವ್ಯತ್ಯಾಸಗಳಾಗ್ತಾ ಇದೆ, ಎಲ್ಲಿ ಸಂಚಾರದ ವ್ಯತ್ಯಯ ಇರೋದಿಲ್ಲ ಅಂತ?
ಹೌದು ಚೈತ್ರ, ಇವತ್ತು ಅಂದ್ರೆ ಹಸಿರು ಮಾರ್ಗದಲ್ಲಿ ಏನು ಕೇಂದ್ರ ರೈಲ್ವೆ ಸುರಕ್ಷತಾ ಕಮಿಷನರ್ ಒಂದು ತಪಾಸಣೆಯನ್ನು ಮಾಡ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಹಸಿರು ಮಾರ್ಗದಲ್ಲಿ ಬರುವಂತ ನಾಗಸಂದ್ರ ಟು ಪೀಣ್ಯ ಇಂಡಸ್ಟ್ರಿ ನಡುವೆ ಮೆಟ್ರೋ ರೈಲುಗಳು ಸಂಚಾರವನ್ನು ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಮಾದಾವರದಿಂದ ನಾಗಸಂದ್ರದವರೆಗೂ ಏನು 4 ಮೆಟ್ರೋ ಸ್ಟೇಷನ್ಗಳ ಕಾಮಗಾರಿ ಈಗಾಗಲೇ ಕೂಡ ಆರಂಭವಾಗಿ ಮುಕ್ತಾಯವಾಗಿರುವಂತದ್ದು. ಆ ಒಂದು 4 ಮೆಟ್ರೋ ಸ್ಟೇಷನ್ಗಳ ತಪಾಸಣೆಯನ್ನು ಮಾಡಲಿಕ್ಕೆ ಇವತ್ತು ಕಮಿಷನರ್ ಅವರು ಕೂಡ Bengaluru ಇಗೆ ಆಗಮಿಸ್ತಿರುವಂತದ್ದು. ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ ಈ ಒಂದು ತಪಾಸಣೆಯನ್ನು ಕೂಡ ಮಾಡ್ತಾರೆ. ಈ ಒಂದು 4 ಮೆಟ್ರೋ ಸ್ಟೇಷನ್ಗಳು ಅಂದ್ರೆ ವಿಸ್ತಾರಿತ ಮಾರ್ಗ ಅಂದ್ರೆ ಹಸಿರು ಮಾರ್ಗದ ಸಿಲ್ಕ್ ಇನ್ಸ್ಟಿಟ್ಯೂಟ್ ಏನು ನಾಗಸಂದ್ರ ಮೆಟ್ರೋ ಮಾರ್ಗ ಇದೆ, ಅದರ ಮುಂದುವರಿದ ಭಾಗವಾಗಿ ಈಗಾಗಲೇ ಕೂಡ ನಾಗಸಂದ್ರ ಟು ಮಾಧವದುರ್ಗ ಅಂದ್ರೆ BIEC ಏನು ಅಲ್ಲಿವರೆಗೂ ಕೂಡ ಮೆಟ್ರೋ ವಿಸ್ತರಣೆ ಆಗ್ತಿದೆ. ಅದರ ಒಂದು ಪರಿಶೀಲನೆಗೆ ಇವತ್ತು ಕಮಿಷನರ್ ಆಗಮಿಸ್ತಿದ್ದಾರೆ. ಆ ಒಂದು 4 ಮೆಟ್ರೋ ಸ್ಟೇಷನ್ಗಳ ನಡುವೆ ರೈಲು ಇವತ್ತು ಸಂಚಾರ ಇರೋದಿಲ್ಲ. ಸೊ ಹಾಗಾಗಿ ಇವತ್ತು ಮೆಟ್ರೋ ಪ್ರಯಾಣಿಕರು ಸಾಕಷ್ಟು ಹರಸಾಹಸವನ್ನು ಕೂಡ ಪಡ್ತಾರೆ ಅಂತ ಹೇಳ್ಬೋದು. ಕಾರಣ ಏನಂತ ಹೇಳಿದ್ರೆ, Bengaluru ಇಗರ ಆ ಸಂಚಾರ ಜೀವನಾಡಿಯಾಗಿರುವಂತಹ ಮೆಟ್ರೋದಲ್ಲಿ ಒಂದೇ ಒಂದು ಸ್ಟೇಷನ್ ಅಲ್ಲಿ ಏನಾದ್ರೂ ಸಮಸ್ಯೆ ಉಂಟಾದ್ರೆ ಸಾಕು, ಗಂಟೆಗಟ್ಟಲೆ ದಿನಗಟ್ಟಲೆ ಜನರು ಕೂಡ ಸಮಸ್ಯೆಯನ್ನು ಎದುರಿಸುವಂತದನ್ನ ನಾವು ಕೂಡ ನೋಡ್ತಾ ಇರ್ತೀವಿ. ಅದರಲ್ಲಿ ಇವತ್ತು ಪ್ರಮುಖವಾಗಿ 4 ಮೆಟ್ರೋ ಸ್ಟೇಷನ್ಗಳ ನಡುವೆ ಅಂದ್ರೆ ಪೀಣ್ಯ ಇಂಡಸ್ಟ್ರಿ ಟು Nagasandra Metro ಸ್ಟೇಷನ್ಗಳ ನಡುವೆ ಮೆಟ್ರೋ ಸಂಚಾರ ಇರೋದಿಲ್ಲ. ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಈ ಒಂದು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಲಿರುವಂತದ್ದು. ಮೆಟ್ರೋ ಅಧಿಕಾರಿಗಳು ಅಂದ್ರೆ ಏನ್ ಕೇಂದ್ರದಿಂದ ಈಗಾಗಲೇ ಮೆಟ್ರೋ ಅಧಿಕಾರಿಗಳು ಬಂದಿದ್ದಾರೆ, ಅವರು ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ ತಪಾಸಣೆಯನ್ನು ನಡೆಸಿ ಒಂದು ವೇಳೆ ಏನಾದರೂ ತಪಾಸಣೆ ಸೂಕ್ತವಾಗಿದೆ ಮತ್ತೆ ಸೆಕ್ಯೂರಿಟಿ ಇರ್ಬೋದು ಮತ್ತೆ ಬೇರೆ ಬೇರೆ ಎಲ್ಲಾ ತರವಾದಂತಹ ಒಂದು ಪರೀಕ್ಷೆಯಲ್ಲೂ ಕೂಡ ಪಾಸ್ ಆದ್ರೆ ಮಾತ್ರ ಇವರು ಅನುಮತಿಯನ್ನ ಕೊಡ್ತಾರೆ. ಒಂದು ವೇಳೆ ಏನಾದ್ರು ಪಾಸ್ ಆಗದಿದ್ರೆ ಮತ್ತೆ 1 ತಿಂಗಳು 2 ತಿಂಗಳುಗಳ ಕಾಲ ಅವಕಾಶವನ್ನು ಕೂಡ ತೆಗೆದುಕೊಳ್ಳೋ ಇರುವಂತದ್ದು. ಒಂದು ವೇಳೆ ಇವತ್ತು ನಾಳೆ ನಡೆಸುವಂತ ತಪಾಸಣೆಯಲ್ಲಿ ಏನಾದ್ರೂ ಪಾಸ್ ಆದ್ರೆ ಮೆಟ್ರೋಗೆ ಗ್ರೀನ್ ಸಿಗ್ನಲ್ ಸಿಗಲಿದೆ. ಅಂದ್ರೆ ಏನು ತುಂಬಾ ವರ್ಷಗಳಿಂದ ನೆಲಮಂಗಲ ಇರ್ಬೋದು, ತುಮಕೂರು ಭಾಗದ ಮೆಟ್ರೋ ಪ್ರಯಾಣಿಕರ ಒಂದು ಕನಸಾಗಿತ್ತು ನಾಗಸಂದ್ರದಿಂದ ಮಾಧವರದವರೆಗೂ ಮೆಟ್ರೋ ಬರಬೇಕು ಅಂತೇಳಿ. ಆ ಒಂದು ಕನಸು ಜನರ ತುಂಬಾ ವರ್ಷಗಳ ಕನಸು ನನಸಾಗತ್ತೆ ಅಂತಾನೆ ಹೇಳ್ಬೋದು.
Okay,
ಸದ್ಯದಲ್ಲೇ ಅಂದ್ರೆ ಒಂದು ವೇಳೆ ಏನಾರು ಅನುಮತಿ ಕೊಟ್ರೆ ಈ ತಿಂಗಳ ಕೊನೆಯಲ್ಲಿ ಅಥವಾ ಬರ ತಿಂಗಳ ಮೊದಲ ವಾರದಲ್ಲಿ ಈ ಮೆಟ್ರೋ ರೈಲುಗಳು ಸಂಚಾರ ಮಾಡಲಿವೆ.
yes,
Chaitra.
thank you Kiran Surya ಡೀಟೇಲ್ಸ್ಗಾಗಿ.